ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ. ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.
ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಉತ್ಸೀದೇಯುರಿಮೇ ಲೋಕಾನ ಕುರ್ಯಾಂ ಕರ್ಮ ಚೇದಹಂ ಸಂಕರಸ್ಯ ಚ ಕರ್ತಾ ಸ್ಯಾಮುಪಹನ್ಯಾಮಿಮಾಃ ಪ್ರಜಾಃ. 24. ಕನ್ನಡ ಅರ್ಥ: ಚೇತ್ ಒಂದು ವೇಳೆ, ಅಹಂ ನಾನು, ಕರ್ಮ ಕರ್ಮವನ್ನು, ನ ಕುರ್ಯಾಂ ಮಾಡದಿದ್ದರೆ, ಇಮೇ ಲೋಕಾಃ ಈ ಎಲ್ಲಾ ಲೋಕಗಳು, ಉತ್ಸೀದೇಯುಃ ನಾಶವಾಗುತ್ತವೆ, ಚ ಮತ್ತು, ಸಂಕರಸ್ಯ ವರ್ಣಸಂಕರಕ್ಕೆ, ಗೊಂದಲಕ್ಕೆ, ಅಸ್ತವ್ಯಸ್ತತೆಗೆ, ಕರ್ತ ಕಾರಣನಾದವನು, ಸ್ಯಾಂ ಆಗುತ್ತೇನೆ, ಇಮಾಹ ಪ್ರಜಾಃ ಈ ಪ್ರಜೆಗಳನ್ನು, ಉಪಹನ್ಯಾಂ ನಾಶ ಮಾಡಿದವನಾಗುತ್ತೇನೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ತಾನು ಕರ್ಮವನ್ನು ನಿರಂತರವಾಗಿ ನಿರ್ವಹಿಸದಿದ್ದರೆ ಉಂಟಾಗುವ ಭೀಕರ ಪರಿಣಾಮಗಳನ್ನು ವಿವರಿಸುತ್ತಾನೆ. ಇದು ಅವನಿಗೆ ಯಾವುದೇ ವೈಯಕ್ತಿಕ ಲಾಭವಿಲ್ಲದಿದ್ದರೂ ಸಹ ಕರ್ಮವನ್ನು ಏಕೆ ಮಾಡಬೇಕು ಎಂಬುದಕ್ಕೆ ಒಂದು ಪ್ರಬಲವಾದ ಕಾರಣವನ್ನು ಒದಗಿಸುತ್ತದೆ. ಉತ್ಸೀದೇಯುರಿಮೇ ಲೋಕಾನ ಕುರ್ಯಾಂ ಕರ್ಮ ಚೇದಹಂ. ಶ್ರೀಕೃಷ್ಣನು ಹೇಳುತ್ತಾನೆ, ಒಂದು ವೇಳೆ ನಾನು ಕರ್ಮವನ್ನು ಮಾಡುವುದನ್ನು ನಿಲ್ಲಿಸಿದರೆ ಈ ಎಲ್ಲಾ ಲೋಕಗಳು ನಾಶವಾಗುತ್ತವೆ. ಇಲ್ಲಿ ಕೃಷ್ಣನು ಕೇವಲ ಭೌತಿಕ ಲೋಕಗಳ ಬಗ್ಗೆ ಮಾತ್ರವಲ್ಲದೆ ಧರ್ಮದ ವ್ಯವಸ್ಥೆ, ಸಾಮಾಜಿಕ ಸುವ್ಯವಸ್ಥೆ ಮತ್ತು ನೈತಿಕತೆಯ ಕುಸಿತದ ಬಗ್ಗೆಯೂ ಮಾತನಾಡುತ್ತಿದ್ದಾನೆ. ಭಗವಂತನು ಲೋಕಕ್ಕೆ ಆದರ್ಶಪ್ರಾಯನಾಗಿ ಕರ್ಮವನ್ನು ನಿರ್ವಹಿಸದಿದ್ದರೆ ಸೃಷ್ಟಿಯ ನಿಯಮಗಳು ಮತ್ತು ಧರ್ಮವು ಅಸ್ತವ್ಯಸ್ತವಾಗುತ್ತದೆ. ಸಂಕರಸ್ಯ ಚ ಕರ್ತಾ ಸ್ಯಾಮುಪಹನ್ಯಾಮಿಮಾಃ ಪ್ರಜಾಃ. ನಾನು ವರ್ಣಸಂಕರಕ್ಕೆ, ವರ್ಣಗಳ ಮಿಶ್ರಣ, ಗೊಂದಲ ಕಾರಣನಾಗುತ್ತೇನೆ ಮತ್ತು ಆ ಮೂಲಕ ಈ ಪ್ರಜೆಗಳನ್ನು, ಮನುಕುಲವನ್ನು ನಾಶ ಮಾಡಿದವನಾಗುತ್ತೇನೆ. ವರ್ಣಸಂಕರ ಎಂದರೆ ಸಾಮಾಜಿಕ ಮತ್ತು ಧಾರ್ಮಿಕ ವ್ಯವಸ್ಥೆಗಳಲ್ಲಿ ಗೊಂದಲ ಮತ್ತು ಅವ್ಯವಸ್ಥೆ ಉಂಟಾಗುವುದು. ಸಮಾಜದಲ್ಲಿನ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಕರ್ತವ್ಯವನ್ನು ತ್ಯಜಿಸಿದರೆ ಸಮಾಜದ ರಚನೆಯೇ ಹಾಳಾಗುತ್ತದೆ. ಇದರಿಂದಾಗಿ ಜನರ ನಡುವೆ ಕಲಹ, ಅಶಾಂತಿ ಉಂಟಾಗಿ ಪ್ರಜೆಗಳು ನಾಶವಾಗುವ ಪರಿಸ್ಥಿತಿ ಬರುತ್ತದೆ. ಭಗವಂತನು ಆದರ್ಶ ಸ್ಥಾಪಿಸದಿದ್ದರೆ ಜನರು ಧರ್ಮದಿಂದ ವಿಮುಖರಾಗುತ್ತಾರೆ ಮತ್ತು ಅಧರ್ಮವು ಹೆಚ್ಚುತ್ತದೆ. ಇದು ಅಂತಿಮವಾಗಿ ಪ್ರಜೆಗಳ ವಿನಾಶಕ್ಕೆ ಕಾರಣವಾಗುತ್ತದೆ. ಈ ಶ್ಲೋಕವು ನಾಯಕತ್ವದ ಜವಾಬ್ದಾರಿ ಮತ್ತು ಲೋಕಸಂಗ್ರಹದ ಮಹತ್ವವನ್ನು ಅತ್ಯಂತ ಪ್ರಬಲವಾಗಿ ಬಿಂಬಿಸುತ್ತದೆ. ಶ್ರೀಕೃಷ್ಣನು ಯಾವುದೇ ಸ್ವಾರ್ಥವಿಲ್ಲದೆ ಕೇವಲ ಸಮಾಜದ ಸುಸ್ಥಿತಿ ಮತ್ತು ಧರ್ಮದ ರಕ್ಷಣೆಗಾಗಿ ಕರ್ಮವನ್ನು ನಿರ್ವಹಿಸುತ್ತಾನೆ. ಇದು ಅರ್ಜುನನಂತಹ ಕ್ಷತ್ರಿಯನಿಗೆ ಒಂದು ನೇರ ಪಾಠವಾಗಿದೆ, ಏಕೆಂದರೆ ಅವನ ಕರ್ತವ್ಯವನ್ನು ಅವನು ನಿರ್ವಹಿಸದೆ ಹೋದರೆ ಅದು ಸಮಾಜದಲ್ಲಿ ದೊಡ್ಡ ಗೊಂದಲ ಮತ್ತು ವಿನಾಶಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ತಮ್ಮ ಕರ್ತವ್ಯಗಳನ್ನು ನಿಷ್ಠೆಯಿಂದ ನಿರ್ವಹಿಸುವುದು ಕೇವಲ ವೈಯಕ್ತಿಕ ಪ್ರಗತಿಗೆ ಮಾತ್ರವಲ್ಲ, ಇಡೀ ಸಮಾಜದ ಮತ್ತು ಲೋಕದ ಕ್ಷೇಮಕ್ಕೂ ಅತ್ಯಗತ್ಯ.
ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಸಕ್ತಾಃ ಕರ್ಮಾಣ್ಯ ವಿದ್ವಾಂಸೋ ಯಥಾ ಕುರ್ವಂತಿ ಭಾರತ ಕುರ್ಯಾದ್ ವಿದ್ವಾಂಸ್ತಥಾ ಸಕ್ತಶ್ಚಿಕೀರ್ಷುರ್ಲೋಕ ಸಂಗ್ರಹಂ. 25. ಕನ್ನಡ ಅರ್ಥ: ಭಾರತ, ಓ ಭಾರತ ವಂಶಜ ಅರ್ಜುನನೇ, ಅವಿದ್ವಾಂಸಃ ಅಜ್ಞಾನಿಗಳು ಕರ್ಮಾಣಿ ಕರ್ಮಗಳನ್ನು ಯಥಾ ಹೇಗೆ ಸಕ್ತಾಃ ಆಸಕ್ತರಾಗಿ ಫಲದ ಆಸೆಯಿಂದ ಕುರ್ವಂತಿ ಮಾಡುತ್ತಾರೋ ತಥಾ ಹಾಗೆಯೇ ವಿದ್ವಾನ್ ಬುದ್ಧಿವಂತನು ಜ್ಞಾನಿಯು ಲೋಕಸಂಗ್ರಹಂ ಲೋಕದ ಒಳಿತನ್ನು ಜನರನ್ನು ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸುವುದನ್ನು ಚಿಕೀರ್ಷುಃ ಬಯಸುವವನಾಗಿ ಅಸಕ್ತಃ ಅನಾಸಕ್ತನಾಗಿ ಫಲದ ಆಸೆಯಿಲ್ಲದೆ ಕುರ್ಯಾತ್ ಮಾಡಬೇಕು. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಜ್ಞಾನಿ ಮತ್ತು ಅಜ್ಞಾನಿ ವ್ಯಕ್ತಿಗಳ ಕರ್ಮ ನಿರ್ವಹಣೆಯಲ್ಲಿರುವ ವ್ಯತ್ಯಾಸವನ್ನು ಸ್ಪಷ್ಟಪಡಿಸುತ್ತಾನೆ ಮತ್ತು ಜ್ಞಾನಿಯು ಏಕೆ ನಿಸ್ವಾರ್ಥವಾಗಿ ಕರ್ಮವನ್ನು ಮಾಡಬೇಕು ಎಂಬುದನ್ನು ವಿವರಿಸುತ್ತಾನೆ. ಸಕ್ತಾಃ ಕರ್ಮಾಣ್ಯ ವಿದ್ವಾಂಸೋ ಯಥಾ ಕುರ್ವಂತಿ ಭಾರತ, ಇದರರ್ಥ ಓ ಭಾರತ ವಂಶಜ ಅರ್ಜುನನೇ, ಅಜ್ಞಾನಿಗಳು ತಮ್ಮ ಕರ್ಮಗಳನ್ನು ಹೇಗೆ ಫಲದ ಮೇಲೆ ಆಸಕ್ತಿ ಇಟ್ಟುಕೊಂಡು ಸಕ್ತರಾಗಿ ಮಾಡುತ್ತಾರೋ. ಅಜ್ಞಾನಿಗಳು ಯಾವುದೇ ಕೆಲಸವನ್ನು ಮಾಡಿದರೂ ಅವರು ಅದರ ಫಲದಿಂದಾಗುವ ಸುಖ, ಸಂಪತ್ತು ಅಥವಾ ಗೌರವದ ಬಗ್ಗೆಯೇ ಆಲೋಚಿಸುತ್ತಾರೆ. ಅವರು ತಮ್ಮ ಕಾರ್ಯಗಳನ್ನು ಕೇವಲ ವೈಯಕ್ತಿಕ ಲಾಭಕ್ಕಾಗಿ ಮಾಡುತ್ತಾರೆ ಮತ್ತು ಈ ಆಸಕ್ತಿಯೇ ಅವರನ್ನು ಕರ್ಮದ ಬಂಧನಕ್ಕೆ ಸಿಲುಕಿಸುತ್ತದೆ. ಕುರ್ಯಾದ್ ವಿದ್ವಾಂಸ್ತಥಾ ಸಕ್ತಶ್ಚಿಕೀರ್ಷುರ್ಲೋಕ ಸಂಗ್ರಹಂ, ಹಾಗೆಯೇ ಜ್ಞಾನಿಯು ಬುದ್ಧಿವಂತನು ಲೋಕದ ಒಳಿತನ್ನು ಜನರನ್ನು ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸುವುದನ್ನು ಬಯಸುವವನಾಗಿ ಅನಾಸಕ್ತನಾಗಿ ಫಲದ ಆಸೆಯಿಲ್ಲದೆ ಕರ್ಮವನ್ನು ಮಾಡಬೇಕು. ಜ್ಞಾನಿಯು ತಾನು ಕರ್ಮದಿಂದ ಯಾವುದೇ ವೈಯಕ್ತಿಕ ಲಾಭವನ್ನು ಬಯಸುವುದಿಲ್ಲ. ಆದರೆ ಹಿಂದಿನ ಶ್ಲೋಕಗಳಲ್ಲಿ ಹೇಳಿದಂತೆ ಅವನು ಲೋಕಕ್ಕೆ ಮಾದರಿಯಾಗಿ ನಿಲ್ಲಬೇಕಾಗಿರುತ್ತದೆ. ಜನರನ್ನು ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸುವ ಲೋಕಸಂಗ್ರಹ ಉದ್ದೇಶದಿಂದ ಅವನು ಯಾವುದೇ ಸ್ವಾರ್ಥವಿಲ್ಲದೆ ಕರ್ತವ್ಯವೆಂದು ತಿಳಿದು ಕರ್ಮಗಳನ್ನು ನಿರ್ವಹಿಸಬೇಕು. ಅಜ್ಞಾನಿಗಳು ಹೇಗೆ ಸಹಜವಾಗಿ ಫಲದ ಆಸೆಯಿಂದ ಕೆಲಸ ಮಾಡುತ್ತಾರೋ ಹಾಗೆಯೇ ಜ್ಞಾನಿಗಳು ಸಹಜವಾಗಿ ಆದರೆ ಅನಾಸಕ್ತರಾಗಿ ಲೋಕ ಕಲ್ಯಾಣಕ್ಕಾಗಿ ಕೆಲಸ ಮಾಡಬೇಕು. ಸಾರಾಂಶವಾಗಿ ಈ ಶ್ಲೋಕವು KarmaYoga ದ ಮೂಲತತ್ವವನ್ನು ಮತ್ತೊಮ್ಮೆ ದೃಢೀಕರಿಸುತ್ತದೆ. ಅಜ್ಞಾನಿಗಳು ಫಲದ ಆಸೆಯಿಂದ ಕರ್ಮ ಮಾಡಿದರೆ, ಜ್ಞಾನಿಗಳು ಅದೇ ಕರ್ಮವನ್ನು ಫಲದ ಆಸೆಯಿಲ್ಲದೆ ಲೋಕಸಂಗ್ರಹಕ್ಕಾಗಿ ಮಾಡುತ್ತಾರೆ. ಈ ರೀತಿಯ ನಿಸ್ವಾರ್ಥ ಕರ್ಮವು ಜ್ಞಾನಿಗಳನ್ನು ಬಂಧಿಸುವುದಿಲ್ಲ ಮತ್ತು ಸಮಾಜಕ್ಕೆ ಒಳ್ಳೆಯ ಆದರ್ಶವನ್ನು ನೀಡುತ್ತದೆ. ಇದು ಅರ್ಜುನನಿಗೆ ತನ್ನ ಕರ್ತವ್ಯವನ್ನು ನಿರ್ವಹಿಸಲು ಪ್ರಬಲವಾದ ಕಾರಣವನ್ನು ನೀಡುತ್ತದೆ, ಏಕೆಂದರೆ ಅವನು ತನ್ನ ಯುದ್ಧವನ್ನು ಲೋಕದ ಧರ್ಮವನ್ನು ಕಾಪಾಡಲು ಮತ್ತು ಜನರಿಗೆ ಸರಿಯಾದ ಮಾರ್ಗವನ್ನು ತೋರಿಸಲು ಮಾಡಬೇಕು. ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ನ ಬುದ್ಧಿಭೇದಂ ಜನಯೇದಜ್ಞಾನಾಂ ಕರ್ಮಸಂಗಿನಾಂ ಜೋಷಯೇತ್ ಸರ್ವಕರ್ಮಾಣಿ ವಿದ್ವಾನ್ ಯುಕ್ತಃ ಸಮಾಚರನ್. 26. ಕನ್ನಡ ಅರ್ಥ: ವಿದ್ವಾನ್ ಜ್ಞಾನಿಯು ಕರ್ಮಸಂಗಿನಾಂ ಕರ್ಮದ ಫಲದಲ್ಲಿ ಆಸಕ್ತಿ ಹೊಂದಿರುವ ಅಜ್ಞಾನಾಂ ಅಜ್ಞಾನಿಗಳ ಬುದ್ಧಿಭೇದಂ ಬುದ್ಧಿಯಲ್ಲಿ ವಿಚಲನವನ್ನು ಗೊಂದಲವನ್ನು ನ ಜನಯೇತ್ ಉಂಟು ಮಾಡಬಾರದು. ಬದಲಾಗಿ ಯುಕ್ತಃ ಯೋಗದಲ್ಲಿ ನೆಲೆಗೊಂಡವನಾಗಿ ಸಮಾಚರನ್ ಚೆನ್ನಾಗಿ ಆಚರಿಸುತ್ತಾ ಸರ್ವಕರ್ಮಾಣಿ ಎಲ್ಲಾ ಕರ್ಮಗಳನ್ನು ಜೋಷಯೇತ್ ಅವರಿಂದ ಮಾಡಿಸಬೇಕು, ಪ್ರೇರೇಪಿಸಬೇಕು. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಜ್ಞಾನಿಗಳು ಅಜ್ಞಾನಿಗಳೊಂದಿಗೆ ಹೇಗೆ ವ್ಯವಹರಿಸಬೇಕು ಎಂಬುದರ ಕುರಿತು ಪ್ರಮುಖವಾದ ಮಾರ್ಗದರ್ಶನ ನೀಡುತ್ತಾನೆ. ಜ್ಞಾನಿಗಳು ತಾವು ಕರ್ಮದ ಬಂಧನದಿಂದ ಮುಕ್ತರಾಗಿದ್ದರೂ ಅಜ್ಞಾನಿಗಳಿಗೆ ತಮ್ಮ ಕರ್ತವ್ಯಗಳನ್ನು ತ್ಯಜಿಸಲು ಪ್ರೇರೇಪಿಸಬಾರದು. ಬದಲಾಗಿ ತಾವು ನಿಸ್ವಾರ್ಥವಾಗಿ ಕರ್ಮವನ್ನು ಮಾಡುವ ಮೂಲಕ ಅವರಿಗೆ ಸರಿಯಾದ ಮಾರ್ಗವನ್ನು ತೋರಿಸಬೇಕು. ನ ಬುದ್ಧಿಭೇದಂ ಜನಯೇದಜ್ಞಾನಾಂ ಕರ್ಮಸಂಗಿನಾಂ. ಇದರರ್ಥ ಜ್ಞಾನಿಯು ಫಲದ ಆಸಕ್ತಿಯಿಂದ ಕರ್ಮಗಳನ್ನು ಮಾಡುತ್ತಿರುವ ಅಜ್ಞಾನಿಗಳ ಮನಸ್ಸಿನಲ್ಲಿ ಗೊಂದಲವನ್ನು ಉಂಟು ಮಾಡಬಾರದು. ಅಜ್ಞಾನಿಗಳು ಕರ್ಮದ ಫಲಕ್ಕೆ ಅಂಟಿಕೊಂಡಿರುತ್ತಾರೆ. ಅವರು ಕರ್ಮವನ್ನು ಸಂಪೂರ್ಣವಾಗಿ ತ್ಯಜಿಸುವುದರಿಂದ ಏನಾಗುತ್ತದೆ ಎಂಬುದನ್ನು ತಿಳಿದಿರುವುದಿಲ್ಲ ಮತ್ತು ಹಾಗೆ ಮಾಡುವುದರಿಂದ ಮತ್ತಷ್ಟು ಗೊಂದಲಕ್ಕೆ ಮತ್ತು ಆಲಸ್ಯಕ್ಕೆ ಒಳಗಾಗಬಹುದು. ಜ್ಞಾನಿಯು ನೇರವಾಗಿ ಕರ್ಮವನ್ನು ತ್ಯಜಿಸಲು ಸಲಹೆ ನೀಡುವುದರಿಂದ ಅವರ ಆಧ್ಯಾತ್ಮಿಕ ಪ್ರಗತಿಗೆ ಅಡ್ಡಿಯಾಗಬಹುದು. ಜೋಷಯೇತ್ ಸರ್ವಕರ್ಮಾಣಿ ವಿದ್ವಾನ್ ಯುಕ್ತಃ ಸಮಾಚರನ್. ಬದಲಾಗಿ ಜ್ಞಾನಿಯು ಸ್ವತಃ ಯೋಗದಲ್ಲಿ ನೆಲೆಗೊಂಡವನಾಗಿ ಯುಕ್ತಃ ಅಂದರೆ ಫಲದ ಆಸೆಯಿಲ್ಲದೆ ಕರ್ತವ್ಯಗಳನ್ನು ಸಮರ್ಪಕವಾಗಿ ನಿರ್ವಹಿಸುವ ಮೂಲಕ ಸಮಾಚರನ್ ಇತರ ಅಜ್ಞಾನಿಗಳನ್ನು ತಮ್ಮ ಎಲ್ಲಾ ಕರ್ಮಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಲು ಪ್ರೇರೇಪಿಸಬೇಕು. ಜೋಷಯೇತ್. ಜ್ಞಾನಿಯು ತನ್ನ ಆಚರಣೆಗಳ ಮೂಲಕ ಇತರರಿಗೆ ಮಾದರಿಯಾಗಬೇಕು. ನಿಸ್ವಾರ್ಥವಾಗಿ ಕರ್ಮವನ್ನು ಮಾಡುವುದು ಹೇಗೆ ಎಂಬುದನ್ನು ತನ್ನ ನಡವಳಿಕೆಯಿಂದ ತೋರಿಸಬೇಕು. ಇದರಿಂದ ಅಜ್ಞಾನಿಗಳು ಕೂಡ ಕ್ರಮೇಣ ಕರ್ಮದ ಫಲದ ಆಸೆಯನ್ನು ತ್ಯಜಿಸಲು ಕಲಿಯುತ್ತಾರೆ. ಈ ಶ್ಲೋಕವು ನಾಯಕತ್ವದ ಜವಾಬ್ದಾರಿ ಮತ್ತು ಲೋಕಸಂಗ್ರಹದ ಮತ್ತೊಂದು ಆಯಾಮವನ್ನು ತಿಳಿಸುತ್ತದೆ. ಜ್ಞಾನಿಯು ತನ್ನ ಜ್ಞಾನವನ್ನು ಅಜ್ಞಾನಿಗಳಿಗೆ ಸರಿಯಾದ ರೀತಿಯಲ್ಲಿ ತಲುಪಿಸಬೇಕು. ನೇರವಾಗಿ ಕರ್ಮವನ್ನು ತ್ಯಜಿಸಲು ಹೇಳುವುದಕ್ಕಿಂತ ಕರ್ಮವನ್ನು ನಿಸ್ವಾರ್ಥವಾಗಿ ಮಾಡುವುದು ಹೇಗೆ ಎಂಬುದನ್ನು ತೋರಿಸಿಕೊಡುವುದು ಹೆಚ್ಚು ಪರಿಣಾಮಕಾರಿ. ಇದು ಅರ್ಜುನನಿಗೆ ಬಹಳ ಮುಖ್ಯವಾದ ಪಾಠವಾಗಿದೆ. ಅವನು ಯುದ್ಧವನ್ನು ತ್ಯಜಿಸಲು ಬಯಸಿದರೆ ಅದು ಸಾಮಾನ್ಯ ಸೈನಿಕರು ಮತ್ತು ಜನರಿಗೆ ತಪ್ಪು ಸಂದೇಶವನ್ನು ನೀಡುತ್ತದೆ. ಬದಲಾಗಿ ಅವನು ಧರ್ಮವನ್ನು ಕಾಪಾಡಲು ನಿಸ್ವಾರ್ಥವಾಗಿ ಹೋರಾಡಬೇಕು. ಅದು ಇತರರಿಗೂ ಆದರ್ಶವಾಗುತ್ತದೆ. ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಪ್ರಕೃತೇಃ ಕ್ರಿಯಮಾಣಿ ಗುಣೈಃ ಕರ್ಮಾಣಿ ಸರ್ವಶಃ ಅಹಂಕಾರವಿಮೂಢಾತ್ಮಾ ಕರ್ತಾಹಮಿತಿ ಮನ್ಯತೆ. 27. Kannada ಅರ್ಥ: ಸರ್ವಶಃ ಎಲ್ಲಾ ಕರ್ಮಾಣಿ ಕರ್ಮಗಳು ಪ್ರಕೃತೇಃ ಪ್ರಕೃತಿಯ ಗುಣೈಃ ಗುಣಗಳಿಂದ ಸತ್ವ, ರಜಸ್ಸು, ತಮಸ್ಸು ಕ್ರಿಯಮಾಣಿ ಮಾಡಲ್ಪಡುತ್ತವೆ. ಆದರೆ ಅಹಂಕಾರವಿಮೂಢಾತ್ಮ ಅಹಂಕಾರದಿಂದ ಮೋಹಗೊಂಡ ಆತ್ಮವು ಅಹಂ ಕರ್ತಾ ಇತಿ ನಾನೇ ಕರ್ತನು ಎಂದು ಮನ್ಯತೆ ಭಾವಿಸುತ್ತದೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಅಜ್ಞಾನದ ಮೂಲವನ್ನು ಮತ್ತು ಅದು ಹೇಗೆ ನಮ್ಮನ್ನು ಕರ್ಮಕ್ಕೆ ಬಂಧಿಸುತ್ತದೆ ಎಂಬುದನ್ನು ವಿವರಿಸುತ್ತಾನೆ. ಪ್ರಕೃತಿಯ ಗುಣಗಳಿಂದ ಎಲ್ಲಾ ಕರ್ಮಗಳು ನಡೆಯುತ್ತಿದ್ದರೂ ಅಹಂಕಾರದಿಂದ ಭ್ರಮೆಗೆ ಒಳಗಾದ ವ್ಯಕ್ತಿಯು ತಾನೇ ಆ ಕರ್ಮಗಳನ್ನು ಮಾಡುತ್ತಿದ್ದೇನೆ ಎಂದು ತಪ್ಪಾಗಿ ಭಾವಿಸುತ್ತಾನೆ. ಪ್ರಕೃತೇಃ ಕ್ರಿಯಮಾಣಿ ಗುಣೈಃ ಕರ್ಮಾಣಿ ಸರ್ವಶಃ. ಇದರರ್ಥ ಎಲ್ಲಾ ರೀತಿಯ ಕರ್ಮಗಳು, ಕ್ರಿಯೆಗಳು ಪ್ರಕೃತಿಯ ಮೂರು ಗುಣಗಳಾದ ಸತ್ವ, ರಜಸ್ಸು ಮತ್ತು ತಮಸ್ಸುಗಳಿಂದಲೇ ನಡೆಯುತ್ತವೆ. ನಮ್ಮ ದೇಹ, ಮನಸ್ಸು ಮತ್ತು ಇಂದ್ರಿಯಗಳ ಮೂಲಕ ನಡೆಯುವ ಎಲ್ಲಾ ಕ್ರಿಯೆಗಳು ಈ ಗುಣಗಳ ಪ್ರಭಾವಕ್ಕೆ ಒಳಪಟ್ಟಿರುತ್ತವೆ. ಉದಾಹರಣೆಗೆ, ಚಟುವಟಿಕೆ ಮತ್ತು ಆಸೆಗಳಿಗೆ ರಜಸ್ಸು ಗುಣ ಕಾರಣವಾದರೆ, ಜ್ಞಾನ ಮತ್ತು ಶಾಂತಿಗೆ ಸತ್ವ ಮತ್ತು ಆಲಸ್ಯ ಹಾಗೂ ಅಜ್ಞಾನಕ್ಕೆ ತಮಸ್ಸು ಕಾರಣ.
ಯಾವುದೇ ಕಾರ್ಯ ನಡೆಯಲು ಈ ಗುಣಗಳ ಕ್ರಿಯೆ ಅನಿವಾರ್ಯ. ಅಹಂಕಾರವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ. ಆದರೆ ಅಹಂಕಾರದಿಂದ ಮೋಹಗೊಂಡ ಮನಸ್ಸುಳ್ಳ ಆತ್ಮವು ಅಹಂಕಾರವಿಮೂಢಾತ್ಮ ನಾನೇ ಈ ಕರ್ಮಗಳನ್ನು ಮಾಡುತ್ತಿದ್ದೇನೆ, ಕರ್ತಾಹಂ ಎಂದು ತಪ್ಪಾಗಿ ಭಾವಿಸುತ್ತದೆ. ಇಲ್ಲಿ ಆತ್ಮ ಎಂದರೆ ಜೀವಾತ್ಮ. ಪ್ರಕೃತಿಯ ಗುಣಗಳು ಮತ್ತು ಅದರ ಅಂಗಗಳಾದ ದೇಹ ಮತ್ತು ಇಂದ್ರಿಯಗಳು ಕಾರ್ಯನಿರ್ವಹಿಸುತ್ತಿದ್ದರೂ, ಅಹಂಕಾರದ ಕಾರಣದಿಂದಾಗಿ ಜೀವಾತ್ಮನು ತನ್ನನ್ನು ತಾನೇ ಆ ಕ್ರಿಯೆಗಳ ಕರ್ತೃ ಎಂದು ತಪ್ಪಾಗಿ ಗುರುತಿಸಿಕೊಳ್ಳುತ್ತಾನೆ. ಈ ತಪ್ಪು ಗುರುತಿಸುವಿಕೆಯೇ ಬಂಧನಕ್ಕೆ ಮುಖ್ಯ ಕಾರಣ. ಶ್ರೀಕೃಷ್ಣನು ಇಲ್ಲಿ ನಿಸ್ವಾರ್ಥ ಕರ್ಮದ, KarmaYoga ದ ತತ್ವಕ್ಕೆ ಆಳವಾದ ತಾತ್ವಿಕ ಆಧಾರವನ್ನು ಒದಗಿಸುತ್ತಾನೆ. ನಿಜವಾದ ಅರಿವು ಇರುವವನು ತಾನು ಕೇವಲ ಪ್ರಕೃತಿಯ ಸಾಧನವೇ ಹೊರತು ಕರ್ತೃವಲ್ಲ ಎಂದು ತಿಳಿಯುತ್ತಾನೆ. ಈ ಅರಿವು ಬಾಂಧವ್ಯವನ್ನು ಕಡಿಮೆ ಮಾಡುತ್ತದೆ ಮತ್ತು ವ್ಯಕ್ತಿಯನ್ನು ಕರ್ಮದ ಫಲಗಳ ಮೇಲೆ ಆಸೆಪಡದಂತೆ ಮಾಡುತ್ತದೆ. ಕೇವಲ ಅಜ್ಞಾನ ಮತ್ತು ಅಹಂಕಾರದಿಂದಾಗಿ ನಾವು ಕರ್ತೃತ್ವದ ಭಾವನೆಯಲ್ಲಿ ಸಿಲುಕಿ ಕರ್ಮದ ಬಂಧನಕ್ಕೆ ಒಳಗಾಗುತ್ತೇವೆ. ಈ ಶ್ಲೋಕವು ಆತ್ಮಜ್ಞಾನದ ಮಹತ್ವವನ್ನು ಎತ್ತಿ ಹಿಡಿದು ಅಹಂಕಾರವನ್ನು ತ್ಯಜಿಸುವ ಮೂಲಕ ಕರ್ಮಬಂಧನದಿಂದ ಮುಕ್ತಿ ಪಡೆಯಲು ಸಾಧ್ಯ ಎಂಬುದನ್ನು ಸೂಚಿಸುತ್ತದೆ.
ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ. ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.